Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ಪ್ಲ್ಯಾಂಟ್ಸ್ಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ಗಾರ್ಡನಿಂಗ್ ಮಾಡುವಾಗ ನಾವು ಯಾವ ಥರ ಕೇರ್ಫುಲ್ಲಾಗಿ ಇರಬೇಕು ಅನ್ನೋದನ್ನು ಒಂದು ಸಣ್ಣ ಎಕ್ಸಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಇದು ನಾನು ನಮ್ಮ ಮನೆ ಎದುರುಗಡೆ ಇರುವ ಸ್ವಲ್ಪ ಖಾಲಿ ಜಾಗದಲ್ಲಿ ಹಾಕಿಕೊಂಡ ದಾಸವಾಳ ಗಿಡಗಳು ತುಂಬ ಚೆನ್ನಾಗಿ ಹೂವು ಬಿಡ್ತಾ ಇತ್ತು. ಎಷ್ಟೊಂದು ಹೂವುಗಳಿದೆ ನೋಡಿ. 2-3 ವರ್ಷದ ಹಿಂದೆ ನೆಟ್ಟಂತಹ ಗಿಡ. ಆದರೆ ಈ ಗಿಡವನ್ನೆಲ್ಲ ಕಡಿದು ಹಾಕಬೇಕಾಗಿ ಬಂತು. ಯಾಕೆಂದರೆ ಬೆಳಿಗ್ಗೆ ನೀರು ಹಾಕುವಂತಹ ಟೈಮಲ್ಲಿ ಒಂದು ದೊಡ್ಡ ಸ್ವಲ್ಪ ಕಪ್ಪು ಬಣ್ಣದ ನಾಗರ ಹಾವು ಕಾಣಿಸ್ಕೊಂತು. ಅಲ್ಲಿ ದಾಸವಾಳ ಗಿಡ ಹಾಗೂ ಎಕ್ಸೋರ ಗಿಡಗಳು ತುಂಬ ಪೊದೆ ಥರ ಬೆಳ್ಕೊಂಡಿರೋದ್ರಿಂದ ಹಾವು ತುಂಬ ಹೊತ್ತು ಅಲ್ಲೇ ಇತ್ತು ಮತ್ತು ಓಡಿಸ್ಲಿಕ್ಕೂ ಸಹ ತುಂಬ ಕಷ್ಟ ಆಯಿತು. ಹಾವು ಅಲ್ಲೇ ತುಂಬ ಹೊತ್ತು ಇದ್ದು ನಂತರ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಆ ಕೊಟ್ಟಿಗೆಯ ಒಳಗಡೆ ಹೋಯಿತು. ಮತ್ತು 3-4 ಗಂಟೆ ಹೊತ್ತು ಕಾಲ ಕೊಟ್ಟಿಗೆಯ ಒಳಗಡೆನೇ ಇತ್ತು. ಅದಕ್ಕೋಸ್ಕರ ಪೊದೆ ಇರೋದ್ರಿಂದ, ಗಿಡಗಳು ಜಾಸ್ತಿಯಾಗಿ ಬೆಳ್ಕೊಂಡಿರೋದ್ರಿಂದ ಇನ್ನೂ ಹಾವು ಪುನಃ ಬಂದರೆ ಗೊತ್ತಾಗೋದಿಲ್ಲ ಅಂತ ಎಲ್ಲ ಗಿಡವನ್ನು ಕಡ್ದು ಹಾಕಿದ್ದೇನೆ. ನೋಡಿ, ಎಷ್ಟೊಂದು ಗಿಡವನ್ನು ಕಟ್ ಮಾಡಿ ಹಾಕಿದ್ದೇನೆ. ಕಟ್ ಮಾಡುವಾಗ ತುಂಬ ಬೇಜಾರಾಯಿತು. ಯಾಕೆಂದರೆ ಒಂದು ಗಿಡವನ್ನು ಅಷ್ಟು ದೊಡ್ಡ ಮಾಡಲಿಕ್ಕೆ 2ರಿಂದ 3 ವರ್ಷ ಬೇಕಾಗ್ತದೆ. ಅದಕ್ಕೋಸ್ಕರ ಕಡಿದು ಹಾಕುವಾಗ ತುಂಬಾ ಬೇಜಾರಾಯಿತು. ಕೆಲವೊಂದು ಗಿಡಗಳನ್ನು ನಾನು ಬೇರು ಸಮೇತ ಕಿತ್ತು ಇಟ್ಕೊಂಡೆ. ಎಕ್ಸೋರಾ ಗಿಡಗಳನ್ನು ಬೇರು ಸಮೇತ ತೆಗೆದಿಟ್ಕೊಂಡೆ, ಯಾಕೆಂದರೆ ಅದನ್ನು ಬೇರೆ ಪ್ಲೇಸಿಗೆ ನೆಡ್ಬೋದಂತ. ಇದರಿಂದ ಕೆಲವು ಕಟಿಂಗ್ಸ್ಗಳನ್ನು ತೆಗೆದು ಬೇರೆ ಕಡೆ ನೆಟ್ಕೊಂಡ್ಬಿಟ್ಟೆ. ಎಷ್ಟು ಚೆನ್ನಾಗಿದೆ ಹೂವು ಸಹ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಗಿಡ ಸಹ ತುಂಬ ದೊಡ್ಡದಾಗಿ ಬೆಳ್ಕೊಂಡಿತ್ತು. ಇದು ಮಳೆಗಾಲ ಸ್ಟಾರ್ಟ್ ಆಗಲಿಕ್ಕೆ ಮುಂಚೆ ನಾನು ಎಲ್ಲ ಗಿಡವನ್ನು ಒಂದು ಸಲ ಟ್ರಿಮ್ ಮಾಡಿಕೊಂಡಿದ್ದೆ. ಆದರೂ ಕೂಡ ತುಂಬ ಚೆನ್ನಾಗಿ ಬೆಳ್ಕೊಂಡ್ಬಿಟ್ಟು. ಆದರೆ ಈಗ ಕಟ್ ಮಾಡುವಾಗ ಮಾತ್ರ ತುಂಬ ಬೇಜಾರಾಯಿತು. ಎಷ್ಟೊಂದು ಹೂವುಗಳಿದೆ ಗಿಡದಲ್ಲಿ, ಆದರೆ ಕಟ್ ಮಾಡಲೇಬೇಕಾಯಿತು. ಯಾಕೆಂದರೆ ಮನೆ ಹತ್ತಿರ ಜಾಸ್ತಿ ಪೊದೆ ಥರ ಇದ್ದರೆ ಹಾವು ಬಂದರೆ ಗೊತ್ತಾಗೋದಿಲ್ಲ, ತುಂಬ ಡೇಂಜರಸ್ ಅಂತ ಎಲ್ಲವನ್ನ ಕಟ್ ಮಾಡಿ ಹಾಕಿದ್ದೆ.
ಕಟ್ ಮಾಡಿದ ನಂತರ ಎಲ್ಲ ಗಿಡದ ಬೇರುಗಳನ್ನು ಪೂರ ಕಿತ್ತು ಹಾಕಬೇಕಾಯಿತು. ಯಾಕೆಂದರೆ ಬೇರುಗಳನ್ನು ಬಿಟ್ಟರೆ ಪುನಃ ಅಲ್ಲಿ ಚಿಗುರು ಬರ್ತದೆ ಅಂತ. ಈಗ ನೋಡಿದರೆ ಮನೆ ಎದುರುಗಡೆ ತುಂಬ ಜಾಗನೂ ಸಿಕ್ತು, ಹಾಗೆ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ನೋಡಿ, ಇದೇ ಹಾವು ಗಿಡಗಳ ಮಧ್ಯದಲ್ಲಿ ಬಂದು ಕೊಟ್ಟಿಗೆ ಒಳಗಡೆ ಬಂದು ಸೇರ್ಕೊಂಡ್ಬಿಟ್ಟು. ಕೊಟ್ಟಿಗೆ ಒಳಗಡೆ ಯಾಕಂತ ಹೇಳಿದರೆ ಅಲ್ಲಿ ಮೊಟ್ಟೆಗಳನ್ನು ತಿನ್ನಲಿಕ್ಕೆ ಬಂದಂತಹ ಹಾವದು 3ರಿಂದ 4 ಗಂಟೆಗಳ ಕಾಲ ಇದೇ ಥರ ಅಲ್ಲಿ ಮಲ್ಕೊಂಡಿತ್ತು. ಮತ್ತೆ ನಾವು ಅದನ್ನು ಒಂದು ಚೀಲಕ್ಕೆ ಹಾಕಿ ಒಂದು ಸುರಕ್ಷಿತವಾದ ಒಂದು ಪ್ಲೇಸ್ಗೆ ತಗೊಂಡು ಹೋಗಿ ಬಿಟ್ಟು ಬಂದ್ವಿ. ಗಿಡಗಳನ್ನೆಲ್ಲ ಕಟ್ ಮಾಡಿ ಆದ ನಂತರ ಅಲ್ಲಿ ಅದರ ಬೇರುಗಳನ್ನೆಲ್ಲ ಕಿತ್ತು ಬಿಸಾಕುವ ಟೈಮಲ್ಲಿ ಇನ್ನೊಂದು ಹಾವು ಕಾಣಿಸ್ಕೊಂತು. ಹಳ್ಳಿ ಕಡೆ ಆದರೆ ಹೀಗೆ ಹಾವು, ಚೇಳು ಇತ್ಯಾದಿಗಳು ಇದ್ದೇ ಇರ್ತವೆ. ಸೊ ಅದಕ್ಕೋಸ್ಕರ ನಾವು ಸ್ವಲ್ಪ ಗಾರ್ಡನಿಂಗ್ ಮಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಶೇರ್ ಮಾಡಿ. ನೀವು ಕೂಡ ಗಾರ್ಡನಿಂಗ್ ಮಾಡುವಾಗ ತುಂಬ ಕೇರ್ಫುಲ್ ಆಗಿರಿ ಅಂತ ಹೇಳ್ತೇನೆ. Thank you for watching.